Chickballapur B J P ಅಭ್ಯರ್ಥಿ sudhkar ವಿರುದ್ಧ ಮತ್ತೆ ಮತ್ತೆ ತಿರುಗಿ ಬೀಳ್ತಿದೆ ತಿಗಳ ಸಮಾಜ. ಹಿಂದುಳಿದ ವರ್ಗಗಳಲ್ಲೊಂದಾದ ವಾಹಿನಿಕುಲ ಕ್ಷತ್ರಿಯ ಸಮಾಜಕ್ಕೆ ಅವಮಾನ ಮಾಡ್ತಿದ್ದಾರೆ. ನಾಲ್ಕು ದಿನಗಳ ಹಿಂದೆ ಸಮುದಾಯದ ಶ್ರೀ ಮಠಕ್ಕೆ ಭೇಟಿ ನೀಡಿದ್ದ ಬಿಜೆಪಿ ಅಭ್ಯರ್ಥಿ ksudhakar ಮಠದಲ್ಲಿ ಸ್ವಾಮಿಗಳ ಮುಂದೆ ಆದಿಶಕ್ತಿ ತಾಯಿಯನ್ನ ಮುಟ್ಟಿ ಪ್ರಮಾಣ ಮಾಡಿದ್ರು. ಇನ್ನೆರಡು ದಿನದಲ್ಲಿ ಹೂಡಿ ವಿಜಯ್ ಕುಮಾರ್ ಬಳಿ ಮಾತನಾಡಿ ಬಗೆಹರಿಸುತ್ತೇನೆ, ನಿಮ್ಮ ಸಮುದಾಯದ ಬೆಂಬಲ ನಮಗೆ ಅವಶ್ಯಕತೆ ಅಂತ ಹೇಳಿದ್ರು. ಆದ್ರೆ ಈವರೆಗೂ ಭೇಟಿ ಮಾಡಿ ಮಾತಾಡ್ಲಿಲ್ಲ. ರಾಜ್ಯದಲ್ಲಿ ಸುಮಾರು ನಲವತ್ತು ಲಕ್ಷ ಜನ ವಾಹಿನಿಕುಲ ಕ್ಷತ್ರಿಯ ಸಮುದಾಯದವರು ಇದ್ದಾರೆ. ನಮ್ಮ ಜನಾಂಗ ಪಂಚಾಯಿತಿಗೆ, ಪುರಸಭೆಗೆ, ತಾಲೂಕು ಪಂಚಾಯಿತಿಗೆ ಮಾತ್ರ ಸೀಮಿತವಾಗಿದೆ. ಮಾಲೂರು ಪಕ್ಷೇತರ ಅಭ್ಯರ್ಥಿಗೆ ಟಿಕೆಟ್ ಕೈತಪ್ಪಿಸಿದ ಆರೋಪ ಎದುರಿಸ್ತಾ ಇರುವಂತಹ ಡಾಕ್ಟರ್ ksudhakar ಎರಡ್ ಸಾವಿರದ ಇಪ್ಪತ್ತ ಮೂರರ ವಿಧಾನಸಭೆ ಬಿಜೆಪಿ ಟಿಕೆಟ್ ನಿರೀಕ್ಷೆಯಲ್ಲಿ ಇದ್ರೂ ಹೂಡಿ ವಿಜಯ್ ಕುಮಾರ್. ಬಗ್ಗೆ ಡಾಕ್ಟರ್ ksudhakar ವಿರುದ್ಧ ಹೂಡಿ ವಿಜಯ್ ಕುಮಾರ್ ತಿರುಗಿ ಬಿದ್ದಿದ್ರು. ತಿಗಳ ಸಮಾಜದ ಯುವ ನಾಯಕನ ಸೋಲಿಗೆ ಕಾರಣವಾಗಿದ್ದೇ ಡಾಕ್ಟರ್ ksudhakar. ಆದ್ದರಿಂದ ತಿಗಳ ಸಮಾಜಕ್ಕೆ ಕಂಟಕವಾದ ಡಾಕ್ಟರ್ ksudhakarಗೆ ಲೋಕಸಭಾ ಚುನಾವಣೆಯಲ್ಲಿ ಮತ ಹಾಕದಿರಲು ನಿರ್ಧಾರ. ಈ ಬಗ್ಗೆ ನಾಲ್ಕು ದಿನಗಳ ಹಿಂದಷ್ಟೇ ದೇವನಹಳ್ಳಿಯಲ್ಲಿ ತಿಗಳ ಸಮಾಜ ಮೀಟಿಂಗ್ ನಡೆಸಿ ನಿರ್ಧರಿಸಿತ್ತು. ಈ ಹಿನ್ನೆಲೆ ತಿಗಳ ಸಮಾಜದ ಸ್ವಾಮೀಜಿನ ಭೇಟಿ ಮಾಡಿದ್ರು ಡಾಕ್ಟರ್ ksudhakar. Devanahalli taluk Bullahalli Adi Parashakti ಆಶ್ರಮಕ್ಕೆ ನಾಲ್ಕು ದಿನಗಳ ಹಿಂದೆ ಭೇಟಿ ನೀಡಿ ಸ್ವಾಮಿಗಳಿಗೆ ಮಾತು ಕೊಟ್ಟು ಬಂದ್ರು. ಕೊಟ್ಟ ಮಾತು ತಪ್ಪಿದ ಡಾಕ್ಟರ್ ksudhakar ವಿರುದ್ಧ ಭುಗಿಲೆದ್ದಿದೆ ವಾಹಿನಿಕುಲ ಕ್ಷತ್ರಿಯ ಸಮುದಾಯ. ಯಾವುದೇ ಕಾರಣಕ್ಕೂ sudhakarಗೆ ಮತ ಹಾಕಲ್ಲ. ಬೆಂಗಳೂರು ಗ್ರಾಮಾಂತರ Yelahankaದಲ್ಲಿ ನಡೆದಿರುವಂತಹ ಸಭೆ. ಯಶಸ್ಸು ವಿದ್ಯಾಕೇಂದ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.
ಬರೀ ಧರ್ಮನೇ ಧರ್ಮಕ್ಕೆ ಕೊನೆ, ಧರ್ಮಕ್ಕೆ ಬೆಲೆನೂ ಇಲ್ಲ, ಧರ್ಮಕ್ಕೆ ಜಯನೂ ಇಲ್ಲ. ಅನ್ಯಾಯ ಅನ್ಯಾಯ ಅನ್ಯಾಯ. ಅವರು ತುಳಿತಕ್ಕಂಥ ತುಳಿತ ನಮಗೆ ಅರ್ಥ ಆಗ್ತಾ ಇಲ್ಲ. ಅರ್ಥ ಆದ್ರೂ ಸಹ ಅರ್ಥ ಆಗದೆ ಇರೋ ರೀತಿಯಲ್ಲಿ ನಾವು ಇನ್ನೂ ಮಲಗಿದ್ದೀವಿ. ನಾವು ಕಲಿಯುವ ತಿರುಳು ಭಾರಿ ಒಳ್ಳೆಯವರಪ್ಪ, ಭಾರಿ ಒಳ್ಳೆಯವರು, ಮಾತು ಕೊಟ್ಬಿಟ್ರೆ ನಡ್ಕೊಂತಾರೆ. ಬಟ್ ಕೆಲಸ ಕೆಲಸ ಮಾಡೋದು ಮಾತ್ರ ನಾವು ಅಧಿಕಾರ ಪಾರ್ಟಿಯಲ್ಲಿ ವಾರ್ಡ ಪ್ರಧಾನ ಕಾರ್ಯದರ್ಶಿ ಆಗಿದ್ದೀನಿ. ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ವರ್ಷದಿಂದ ಬರೀ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈಗ ನಮ್ಮ ಜನಾಂಗಕ್ಕೆ ತೊಂದರೆ ಆದಾಗ ಬೇರೆ ಜನಾಂಗದವರು ಬಂದು ಯಾರು ಕೇಳಲ್ಲ. ನಮಗೆ ತೊಂದರೆ ಕೊಟ್ಟಿದ್ದಾರೆ, ಅವರಿಗೆ ನಮ್ಮ ಜನಾಂಗದ ಒಂದು ಏನು ಈ ಜನಾಂಗದ ಶಕ್ತಿ ಅನ್ನೋದನ್ನ ತೋರಿಸ್ತಕ್ಕಂಥ ಒಂದು ಸಂದರ್ಭ ಸಹ ನಮಗೆ ಬಂದಿದೆ. ಅಂದ್ರೆ ನಮ್ಮ ಜನಾಂಗದ ಮುಖಂಡರ ನಮಗೆ ಒಂದು ಸಹಾಯ ಬೇಕು. ಹೂಡಿ ವಿಜಯಣ್ಣಂತವರು ಎಲ್ಲರೂ ಹೂಡಿ ವಿಜಯಣ್ಣ ಲೀಡರ್ಸ್ ಇದ್ದೀವಿ, ಬಿಜೆಪಿ ಲೀಡರ್ಸ್ ಇದ್ದಾರೆ, ಕಾಂಗ್ರೆಸ್ ಲೀಡರ್ಸ್ ಇದ್ದಾರೆ, ಜೆಡಿಎಸ್ ಲೀಡರ್ಸ್ ಇದ್ದಾರೆ, ಎಲ್ಲರೂ ನಮಗೆ ಒಳ್ಳೆಯ ಐಟಮೇ ಕೊಡ್ತಾರೆ. ನಾವು ಎಲ್ಲರೂ ಈಗ ದೇವರಾಜಣ್ಣವರು ಸಂಕ್ಷಿಪ್ತವಾಗಿ ಹೇಳಿದ್ರು.
ಸಭೆಯಲ್ಲಿ ಅವತ್ತು ಬಂದಿರೋದು ಹೌದು. ಆಶ್ರಮಕ್ಕೆ ಬಂದು ನಮ್ಮ ಎಲ್ಲ ಪತ್ರಕರ್ತರನ್ನ ಹೊರಗಡೆ ಕಳಿಸಿ ಗೌಪ್ಯವಾಗಿ ಅವರು ಮಾತಾಡಿರುವಂಥ ಒಂದು ವಿಚಾರ ಏನು ಅಂದರೆ, ಮೂರ್ನಾಲ್ಕು ದಿನಗಳಲ್ಲಿ ಇದಕ್ಕೆ ನ್ಯಾಯ ಒದಗಿಸ್ತೀನಿ, ಎಲ್ಲರನ್ನೂ ನಮ್ಮ ಸಮಾಜದ ಮುಖಂಡರನ್ನ ಎಲ್ಲರನ್ನೂ ಒಗ್ಗೂಡಿಸಿ ಇದಕ್ಕೊಂದು ಇತ್ಯರ್ಥ ನಾವು ಮಾಡಿ ಇದೆಲ್ಲ ಒಂದು ಗೊಂದಲ ನಿವಾರಣೆ ಮಾಡೋಣ ಅಂತ ಹೇಳಿ ಮಾತಾಡ್ತಾರೆ. ಅದು ಮಾತಾಡಿದ ತಕ್ಷಣ ಅವತ್ತಿಂದ ನಾನು ಕಂಟಿನ್ಯೂಸ್ ಆಗಿ ಅವ್ರ ಸಂಪರ್ಕನ ನಾನು ಇದು ಮಾಡಿದರೂ ಒಂದು ಸಲ ಸಿಗ್ತಾರೆ. ಅದು ಸಿಕ್ಕಿದಾಗಲೂ ಅದನ್ನೇ ಹೇಳ್ತಾರೆ, ಇನ್ನು ಎರಡು ಮೂರು ದಿವಸದಲ್ಲಿ ನಾನು ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿ. ಆ ಎರಡು ಮೂರು ದಿವಸ ಕಳೆದು ಹೋದ್ರೂ ಇವತ್ತು ಯಾವುದೇ ರೀತಿಯಲ್ಲಿ ನಮ್ಗೆ ಕ್ಲಾರಿಟಿ ಸಿಗದಿದ್ದ ಪಕ್ಷದಲ್ಲಿ ನಾವು ಇವತ್ತು ಈ ಒಂದು ಸ್ಟೇಟ್ಮೆಂಟ್ನ ಮತ್ತೆ ನಾವು ಮರು ಹೇಳಬೇಕಾದ ಒಂದು ಪರಿಸ್ಥಿತಿ ಬಂತು.
ಸರ್, ಯಾವ ವಿಚಾರದಲ್ಲಿ ನಿಮ್ಗೆ ಕ್ಲಾರಿಟಿ ಸಿಕ್ಕಿಲ್ಲ ಸರ್?
ಯಾವ ವಿಚಾರದಲ್ಲಿ ಇವತ್ತು ಹೂಡಿ ವಿಜಯಕುಮಾರ್ ಅವರು ಮಾಲೂರು ಕ್ಷೇತ್ರದಲ್ಲಿ ಅಭ್ಯರ್ಥಿಯಾಗಿ ಸತತವಾಗಿ ಆರು ಏಳು ವರ್ಷಗಳ ಕಾಲ ಅವರು ಮಾಡಿರುವಂಥ ಕಾರ್ಯಗಳನ್ನು, ಕಾರ್ಯವೈಖರಿಗಳನ್ನು ನೋಡಿದ್ರೆ ಪ್ರತಿಯೊಬ್ಬರಿಗೂ ಅದು ಅವರ ಕಣ್ಣು ಮುಂದೆ ಇರುವಂಥದ್ದು. ಅವರನ್ನು ಪಕ್ಷಕ್ಕೆ ಸೇರ್ಪಡೆ ಮಾಡೋದ್ರಲ್ಲಿ ಇವರ ಹಸ್ತಕ್ಷೇಪ ಆಗಿರೋದ್ರಿಂದ ಅದು ಕ್ಲಾರಿಫೈ ನಮಗೆ ಇನ್ನೂ ಸಿಕ್ಕಲಿಲ್ಲ. ಅದು ಕ್ಲಾರಿಫೈ ಆಗಬೇಕು ಅಂದರೆ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳನ್ನು, ನಮ್ಮ ರಾಜ್ಯ ನಾಯಕರುಗಳನ್ನ ಸಮ್ಮುಖದಲ್ಲಿ ಅವರು ಕರೆದು ಮಾತಾಡಿದ ಪಕ್ಷದಲ್ಲಿ ಮಾತ್ರ ಅದು ಕ್ಲಾರಿಫೈ ಆಗುತ್ತೆ. ಇನ್ನೂ ಸಮಯ ಮಿಂಚಿಲ್ಲ. ಅತಿ ಶೀಘ್ರದಲ್ಲಿ ಅವರು ಏನಾದರೂ ಒಂದು ನಿರ್ಧಾರ ತಗೊಂಡು ಇದು ಇತ್ಯರ್ಥ ಹಾಡಿದ್ರೆ, ಇದೊಂದು ನಾಂದಿ ಹಾಡಿದ್ರೆ ಇವತ್ತಿಗೆ ನಮ್ಮೆಲ್ಲ ಇರುವಂಥ ಎಲ್ಲ ಗೊಂದಲಗಳು ಕ್ಲಿಯರ್ ಆಗುತ್ತೆ.
ಸರ್, ಈಗ ತೀರ್ಮಾನ ನಾವು ತಗೊಂಡಿರೋದು ಏನಂದರೆ, ಮಾಲೂರಲ್ಲಿ ಹೂಡಿ ವಿಜಯಕುಮಾರ್ ಐವತ್ತು ಸಾವಿರ ಮತಗಳು ತಗೊಂಡಿದ್ದಾರೆ. ನಮ್ಮ ಸಮುದಾಯದವರು, ವನ್ಯಕುಲ ಕ್ಷತ್ರಿಯ ತಿಗಳ ಸಮಾಜ ಸಮುದಾಯ ಸಮುದಾಯದವರು, ಅವ್ರ ಬೆಲೆ ಇಲ್ವಾ? ಇವತ್ತು ದೇವೇಗೌಡರು ಅವ್ರ ಮನೆಯಲ್ಲಿ ಕುತ್ಕೊಂಡು ಅವರ ಒಂದು ಏನು ಒಂದು ನಿಮ್ಮ ಒಂದು ನಮ್ಮ ಪಕ್ಷಕ್ಕೆ ನಿಮ್ಮ ಒಂದು ಸಹಮತ ಬೇಕು ಅಂತ ಕೇಳ್ತಾರೆ. ಆದರೆ ಭಾರತೀಯ ಜನತಾ ಪಾರ್ಟಿಯವರು ಅವ್ರನ್ನ ಪಕ್ಷಕ್ಕೆ ಸೇರಿಸ್ದಿರಂಗೆ ತಡೆ ಹಿಡಿತಾರೆ. ಮಾನ್ಯ ನಮ್ಮ ರಾಜ್ಯಾಧ್ಯಕ್ಷರು ವಿಜೇಂದ್ರಣ್ಣವರೇ ಹತ್ತನೇ ತಾರೀಕು ಟೈಮ್ ಕೊಟ್ಟಿದ್ರು. ವಿಜೇಂದ್ರಣ್ಣವರೇ ಹೂಡಿ ವಿಜಯಕುಮಾರ್ ಅವರು ಹತ್ತನೇ ತಾರೀಕು ಟೈಮ್ ಕೊಟ್ಟು ಸೇರಿಸ್ಬೇಕು ಅಂದಾಗ ಇಡೀ ಸಮುದಾಯ ಎಲ್ಲ ನಾವು ಸಿದ್ಧತೆಗಳು ಮಾಡ್ಕೊಂಡಿರುವಾಗ Sudhakar ಅವರು ಸೇರಿಸಬಾರ್ದು ಅಂತಾರಲ್ಲ, ಯಾವ ಕಾರಣಕ್ಕೆ ನಮ್ಮ ಸಮುದಾಯನ ಅವ್ರನ್ನ ನಮ್ಮನ್ನ ದೂರ ತಳ್ತಾ ಇದ್ದಾರೆ? ನಮ್ಮ ಸಮುದಾಯದಲ್ಲಿ ನಾವೆಲ್ಲ ಭಾರತೀಯ ಜನತಾ ಪಾರ್ಟಿ, ನನ್ನ ಮಂಡಲ ಅಧ್ಯಕ್ಷ ಬಿ ಜೆ ಪಿ ಅಧ್ಯಕ್ಷ. ಇಡೀ ಕರ್ನಾಟಕದ ಏನು ನಮ್ಮ ವನ್ನಿಕುಲ ಸಮಾಜ, ತಿಗಳ ಸಮಾಜ ಇದೆ, ಒಬ್ಬರು ಎಮ್ ಎಲ್ ಎ ಗೆಲ್ತಾರಂತ ನಾವು ಆಸೆ ಇಟ್ಕೊಂಡಿದ್ವಿ. ನಮ್ಮ ಆಸೆಗೆಲ್ಲ ತಣ್ಣೀರು ಹೆಚ್ಚಿದ್ರು, ಅವ್ರಿಗೆ ಟಿಕೆಟ್ ಕೊಡ್ತೀರಾ. ಆದರೂ ಐವತ್ತು ಸಾವಿರ ಜನ ಮಾಲೂರು ಜನತೆ ಅವ್ರಿಗೆ ಆಶೀರ್ವಾದ ಮಾಡಿದ್ರು. ಆಶೀರ್ವಾದ ಮಾಡ್ತಿರ್ತಕ್ಕಂಥ ಒಬ್ಬ ಜನನ ಇವತ್ತು ವನ್ನಿಕುಲ ಸಮಾಜ ನಲವತ್ತು ಲಕ್ಷ ಸಮಾಜ ಇದೆ. ಉಡಿ ವಿಜಯಕುಮಾರ್ಗೆ ಪ್ರತಿಯೊಂದು ಕ್ಷೇತ್ರಗಳಲ್ಲಿ ಅವರು ಬೆಂಬಲ ಬೆಂಬಲಿಗರಿದ್ದಾರೆ, ಅವ್ರ ಸಮುದಾಯದವರಿದ್ದಾರೆ. ಇದು ರಾಮ ಏನು ಇದು ಇದು ಬೇಡ ಬೇಡ, ಅವ್ರನ್ನ ಒಂದು ಪಾರ್ಟಿಗೆ ಸೇರಿಸ್ಕೊಂಡು ಎಲ್ಲ ಕಾರ್ಯಕರ್ತರು ಕೆಲಸ ಮಾಡೋಣ ಅಂದರೆ ನೀವು ಭಾರತೀಯ ಜನತಾ ಪಾರ್ಟಿಯವರು ಅವ್ರನ್ನ ಪಾರ್ಟಿಗೆ ಸೇರಿಸ್ತೀರ, ದೂರ ತಳ್ತೀರಲ್ಲ, ನಮ್ಮ ಸಮುದಾಯದ ತುಳಿತೀರಲ್ಲ, ಸರಿನಾ
ಈಗ ಸುಧಾಕರ್ ನೀವು ಓಟ್ ಹಾಕ್ತೀರಾ ಹಾಕಲ್ವಾ ಸರ್?
ಸರ್? ನಮ್ಮ ಉಡಿ ವಿಜಯಕುಮಾರ್ ಅವರು ಈ ಈ ಸೋಲಕ್ಕೆ ಕಾರಣ ಅವರು, ನಾವು ಅವ್ರ ವಿರುದ್ಧ ಹೋರಾಡ್ತೀವಿ.